ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ನಮಸ್ಕಾರ. ಇವತ್ತು ನಾವು ಅಕ್ಕ ಮಹಾದೇವಿ, ಅಂದರೆ ಹನ್ನೆರಡನೇ ಶತಮಾನದ ಆ ಶ್ರೇಷ್ಠ ವಚನಕಾರ್ತಿ, ಅನುಭಾವಿ ಇದಾರಲ್ಲ, ಅವರ ಒಂದು ತುಂಬ ಪ್ರಸಿದ್ಧವಾದ ವಚನವನ್ನು ಸ್ವಲ್ಪ ಆಳವಾಗಿ ನೋಡೋಣ ಅಂತ. ಇದರ ಮುಖ್ಯ ವಿಷಯ ಆ, ಚಿಂತೆ. ನಮಗೆಲ್ಲ ಗೊತ್ತಿರುವ ಹಾಗೆ ಇದು ಬಹಳ ಸಾಮಾನ್ಯವಾದ ವಿಷಯ, ಆದರೆ ಅಷ್ಟೇ ಗಹನವಾದದ್ದೂ ಹೌದು. ನಮ್ಮ ಇವತ್ತಿನ ಈ ಮಾತುಕತೆಗೆ ಆಧಾರ ಏನು ಅಂದರೆ, ಅಕ್ಕ ಮಹಾದೇವಿಯವರ ವಚನಗಳ ವಿಶ್ಲೇಷಣೆ ಚಿಂತೆಯ ಸರಣಿ ಅಂತ ಇದೆಯಲ್ಲ, ಅದರಲ್ಲಿ ಬರೋ ವಿಶ್ಲೇಷಣೆ. ಅದರ ಮೂಲಕ ಆ, ಅಕ್ಕನ ದೃಷ್ಟಿಯಲ್ಲಿ ಚಿಂತೆ ಅಂದರೆ ಏನು, ಅದರ ಬೇರೆ ಬೇರೆ ಮುಖಗಳು ಮತ್ತು ಆಕೆಯ ಆ ಒಂದು ಆಧ್ಯಾತ್ಮಿಕ ನಿಲುವು ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದೇ ನಮ್ಮ ಗುರಿ. ಸರಿ, ಹಾಗಾದರೆ ವಚನಕ್ಕೆ ಬರೋಣ. ಶುರುವಾಗೋದೇ ಹೀಗೆ: ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಆಮೇಲೆ ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ. ಎಷ್ಟು ನೇರವಾದ ಮಾತುಗಳು ಅಲ್ವಾ? ಸಮಾಜದ ಬೇರೆ ಬೇರೆ ಆ, ಸ್ತರದ ಜನರನ್ನು ಅವರದೇ ಆದ ಚಿಂತೆಗಳನ್ನು ಪಟ್ಟಿ ಮಾಡಿದ ಹಾಗೆ ಇದೆ.
ಹೌದು, ಇಲ್ಲಿ ಒಂದು ಸ್ವಾರಸ್ಯ ಇದೆ ನೋಡಿ. ಅಕ್ಕ ಏನ್ ಮಾಡ್ತಾರೆ ಅಂದ್ರೆ, ದಿನನಿತ್ಯದ ತುಂಬಾನೇ ಲೌಕಿಕವಾದ ಚಿಂತೆಗಳು, ಈಗ ಎಮ್ಮೆ ಅಂದ್ರೆ ಬಹುಶಃ ಅದು ಜೀವನೋಪಾಯ ಇರಬಹುದು, ಕೃಷಿ, ಸಂಪತ್ತು, ಅದರ ಚಿಂತೆ. ಮತ್ತೆ ಸಮಗಾರ ಅಂದ್ರೆ ಒಬ್ಬ ಚಮ್ಮಾರ ಅಥವಾ ಕುಶಲಕರ್ಮಿ, ಅವನಿಗೆ ತನ್ನ ಕೆಲಸದ ಕಾಯಕದ ಚಿಂತೆ. ಇವುಗಳ ಜೊತೆಗೇನೆ ಆ ಹೆಚ್ಚು ತಾತ್ವಿಕವಾದ ಚಿಂತೆಗಳನ್ನು ಸೇರಿಸ್ತಾರೆ. ಧರ್ಮಿ ಅಂದ್ರೆ ಯಾವಾಗ್ಲೂ ನೀತಿ ನಿಯಮ ಪಾಲನೆ ಮಾಡೋವನಿಗೆ ಅದರದೇ ಚಿಂತೆ. ಕರ್ಮಿ ಅಂದ್ರೆ ತನ್ನ ಹಳೆ ಕರ್ಮ, ಹೊಸ ಕರ್ಮ, ಆ ಫಲದ ಚಿಂತೆ. ಇವೆಲ್ಲವನ್ನೂ ಒಂದೇ ಆ, ಒಂದೇ ಸರಪಳಿಯಲ್ಲಿ ತಂದಿದ್ದಾರೆ. ಅಂದ್ರೆ ಚಿಂತೆ ಅನ್ನೋದು ಎಂಥ ಸಾರ್ವತ್ರಿಕ, ಯಾರನ್ನೂ ಬಿಡಲ್ಲ ಅನ್ನೋದನ್ನ ಇದು ಆ, ತುಂಬಾ ಚೆನ್ನಾಗಿ ಹೇಳುತ್ತೆ ಅಲ್ವಾ?
ನಿಜ ನಿಜ. ಆ ಪಟ್ಟಿ ಅಲ್ಲಿಗೆ ನಿಲ್ಲಲ್ಲ. ಮುಂದೆ ತನಗೆ ತನ್ನ ಕಾಮದ ಚಿಂತೆ ಅಂತನೂ ಹೇಳ್ತಾರೆ. ಅಂದ್ರೆ ಬರೀ ಹೊರಗಿನ ಪ್ರಪಂಚ, ಸಮಾಜದ ಚಿಂತೆಗಳಲ್ಲ, ನಮ್ಮ ಒಳಗಿನ ಬಯಕೆಗಳು, ವಾಸನೆಗಳು ಅವು ಕೂಡ ಚಿಂತೆಗೆ ಕಾರಣ ಅಂತ. ಈ ಸಾಲು ಚಿಂತೆಯ ಸ್ವರೂಪವನ್ನ ಇನ್ನೂ ಸ್ವಲ್ಪ ಆಳಕ್ಕೆ ಕೊಂಡೊಯ್ತೆ. ಏನಂತೀರಾ?
ಖಂಡಿತವಾಗಿಯೂ. ಇದು ಚಿಂತೆಗೆ ಒಂದು ವೈಯಕ್ತಿಕ, ಒಂದು ಆಂತರಿಕ ಡೈಮೆನ್ಷನ್ ಕೊಡುತ್ತೆ. ಆದ್ರೆ ಅಕ್ಕ ಇದಾದ್ಮೇಲೆ ಮಾಡೋದಿದೆಯಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್. ಈ ಎಲ್ಲ ಚಿಂತೆಗಳ ಪಟ್ಟಿ ಮಾಡಿ ಆಮೇಲೆ ವಚನಕ್ಕೆ ಒಂದು ದಿಟ್ಟ ತಿರುವು ಕೊಡ್ತಾರೆ. ಈ ಎಲ್ಲ ಲೌಕಿಕ, ತಾತ್ವಿಕ, ವೈಯಕ್ತಿಕ ಚಿಂತೆಗಳೆಲ್ಲ ಒಂದ್ ಕಡೆ, ಆದ್ರೆ ತನಗೆ ತನ್ನ ಮಟ್ಟಿಗೆ ಇರೋದು ಒಂದೇ ಒಂದು ಮುಖ್ಯವಾದ ಚಿಂತೆ ಅಂತ ಘೋಷಣೆ ಮಾಡ್ಬಿಡ್ತಾರೆ. ಅದೇ ಎನಗೆ ಚೆನ್ನಮಲ್ಲಿಕಾರ್ಜುನ ದೇವರು ಒಲಿವರೋ ಒಲಿಯರೋ ಎಂಬ ಚಿಂತೆ. ಇದು ಅವರ ನಿಷ್ಠೆ ಇದೆಯಲ್ಲ, ಅದರ ತೀವ್ರತೆ ತೋರಿಸುತ್ತೆ. ಅವರ ಲೈಫಿನ ಅಲ್ಟಿಮೇಟ್ ಪ್ರಯಾರಿಟಿ ಏನು ಅಂತ ಹೇಳುತ್ತೆ. ಬೇರೆ ಚಿಂತೆಗಳಿವೆ, ಇಲ್ಲ ಅಂತಲ್ಲ, ಆದ್ರೆ ಅವೆಲ್ಲವೂ ಆ ದೈವದ ಒಲುಮೆಯ ಚಿಂತೆ ಮುಂದೆ ಗೌಣ ಅನ್ನೋ ಭಾವ. ಇದನ್ನ ಹೇಗೆ ಹೇಳೋದು, ಇವತ್ತಿನ ಕಾಲದಲ್ಲಿ ಹೇಳೋದಾದ್ರೆ ಒಂದು ರ್ಯಾಡಿಕಲ್ ಫೋಕಸ್ ಇದ್ದ ಹಾಗೆ, ಎಲ್ಲವನ್ನೂ ಪಕ್ಕಕ್ಕಿಟ್ಟು ಒಂದೇ ಗುರಿ ಮೇಲೆ ಮನಸ್ಸು ನೆಡೋದು.
ಆಹಾಹಾ, ಹೌದು, ಆ ಹೋಲಿಕೆ ಚೆನ್ನಾಗಿದೆ, ರ್ಯಾಡಿಕಲ್ ಫೋಕಸ್. ಹಾಗೆಯೇ ವಚನದಲ್ಲಿ ಒಲ್ಲೆ ಹೋಗು ಸೆರಗು ಬಿಡು ಮರುಳೆ ಅಂತ ಒಂದು ಮಾತು ಬರುತ್ತಲ್ಲ, ಅದರ ಅರ್ಥ ಏನು? ಅದು ಸುಮ್ಮನೆ ಒಂದು ಅಲಂಕಾರಿಕ ಮಾತೆ ಅಥವಾ ಅದಕ್ಕೇನಾದರೂ ಆಳವಾದ ಅರ್ಥ ಇದೆಯಾ?
ನನಗನ್ಸುತ್ತೆ ಇದೊಂದು ತುಂಬಾ ಆ, ಶಕ್ತಿಯುತವಾದ ರಿಜೆಕ್ಷನ್, ಒಂದು ನಿರಾಕರಣೆ. ಲೌಕಿಕ ಚಿಂತೆಗಳು, ಆಸೆಗಳು, ವ್ಯಾಮೋಹಗಳು ನಮ್ಮನ್ನ ಬೆನ್ನಟ್ಟಿ ಬಂದಾಗ ಅವನ್ನೂ ಒಂದು ವ್ಯಕ್ತಿ ಥರ ನೋಡಿ, ನಾನು ನಿನ್ನವಳಲ್ಲ, ನೀನು ನನಗ ಬೇಕಾಗಿಲ್ಲ, ನನ್ನ ಸೆರಗು ಬಿಟ್ಟು ಹೋಗು ಮೂರ್ಖನೇ ಅಂತ ಗದುರುವ ಧೈರ್ಯ ಅದು. ಇದು ಬರೀ ಮಾತಲ್ಲ, ಆಕೆಯ ಆಧ್ಯಾತ್ಮಿಕ ದೃಢತೆ, ತನ್ನ ಆಯ್ಕೆ ಎಷ್ಟು ಕ್ಲಿಯರ್ ಆಗಿದೆ ಅನ್ನೋದ್ರ ಪ್ರತಿಧ್ವನಿ. ನನ್ನ ಚಿಂತೆನೆ ಬೇರೆ, ನನ್ನ ದಾರಿನೇ ಬೇರೆ, ನನ್ನನ್ನು ಈ ಲೌಕಿಕ ಜಂಜಾಟಕ್ಕೆ ಎಳಿಬೇಡ ಅನ್ನೋ ಒಂದು ದಿಟ್ಟತನ ಅದು ಕಾಣಿಸುತ್ತೆ ಇದರಲ್ಲಿ.
ಹ್ಮ್ ಆ ವಿಶ್ಲೇಷಣೆ ತುಂಬಾ ಸ್ಪಷ್ಟವಾಗಿದೆ. ಆ ದೃಢ ನಿಲುವು ಕಾಣಿಸುತ್ತೆ. ಹಾಗಾದ್ರೆ ಈ ಪೂರ್ತಿ ವಚನದಿಂದ ನಾವು ತಗೋಬೋದಾದ ಮುಖ್ಯ ಸಾರಾಂಶ ಏನು?
ಪ್ರತಿಯೊಬ್ಬರಿಗೂ ಅವರವರ ಲೆವೆಲ್ನಲ್ಲಿ ಚಿಂತೆ ಇದ್ದೇ ಇರುತ್ತೆ ಅಲ್ವಾ? ಅದು ಹೊಟ್ಟೆಪಾಡಿಂದು ಇರ್ಬೋದು, ಸಂಬಂಧಗಳದು ಇರ್ಬೋದು,
ಅಥವಾ ಸೈದ್ಧಾಂತಿಕ ಗೊಂದಲಗಳೂ ಇರ್ಬೋದು.
ಹೌದು.
ಆದರೆ ಅಕ್ಕಮಹಾದೇವಿ ಇವೆಲ್ಲವನ್ನು ಗುರ್ತಿಸ್ತಾರೆ. ಆದರೂ ತಮ್ಮ ಅಂತಿಮ ಏಕೈಕ ಚಿಂತೆಯನ್ನು ಮಾತ್ರ ತಮ್ಮ ಆರಾಧ ದೈವ ಚೆನ್ನಮಲ್ಲಿಕಾರ್ಜುನನ ಒಲುಮೆಯ ಮೇಲೆ ಕೇಂದ್ರೀಕರಿಸುತ್ತಾರೆ.
ಹೌದು. ಮತ್ತು ಈ ಏಕಾಗ್ರತೆ ಇದೆಯಲ್ಲ, ಈ ಏಕನಿಷ್ಠೆ, ಇದು ಇವತ್ತಿನ ಜಗತ್ತಿಗೆ ಬಹಳ ವಿಭಿನ್ನವಾಗಿ ಕಾಣಿಸುತ್ತೆ. ಇನ್ನು ನಾವು ಅಬಬಾ, ಎಷ್ಟು ಮಾಹಿತಿ, ಎಷ್ಟು ಜವಾಬ್ದಾರಿಗಳು, ನಿರಂತರ ಬದಲಾವಣೆ, ಸೋಷಿಯಲ್ ಪ್ರೆಷರ್, ಹೀಗೆ ಪಲ ಮುಖಗಳ ಆತಂಕಗಳ ನಡುವೆ ಬದುಕ್ತಿದೀವಿ. ನಮ್ಮ ಗಮನ ಯಾವಾಗ್ಲೂ ಹಂಚಿ ಹೋಗಿರುತ್ತೆ. ಇಂಥ ಸಂದರ್ಭದಲ್ಲಿ ಅಕ್ಕನ ತರ ಒಂದೇ ಒಂದು ಪರಮ ಗುರಿ, ಒಂದೇ ಚಿಂತೆ ಮೇಲೆ ಮನಸ್ಸನ್ನ ನಿಲ್ಲಿಸೋದು ಅದೆಷ್ಟು ದೊಡ್ಡ ಚಾಲೆಂಜ್ ಅಲ್ವಾ ಇದು.
ಹ್ಮ್
ಆಧುನಿಕ ಜಗತ್ತಿನ ಕಾಂಪ್ಲೆಕ್ಸಿಟಿಗೆ, ಈ ಡಿಸ್ಟ್ರಾಕ್ಷನ್ ತುಂಬಿಯೋ ಲೈಫ್ ಸ್ಟೈಲ್ಗೆ ಒಂದ್ ರೀತಿ ಸವಾಲು ಹಾಕೋ ಹಾಗೆ ಇದೆ. ನಮ್ಮ ಆದ್ಯತೆಗಳು ಯಾವುದು ಅಂತ ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ಳೋ ಹಾಗೆ ಮಾಡುತ್ತೆ.
ಖಚಿತವಾಳಿ, ತುಂಗ ನಿಜ. ಹಾಗಾದ್ರೆ ಕೊನೆಯದಾಗಿ ಕೇಳುಗರಿಗೆ ಒಂದು ಆ, ಚಿಂತನೆಗೆ ಒಂದು ವಿಷಯ ಬಿಟ್ಟು ಹೋಗೋಣವೇ? ಇಷ್ಟೆಲ್ಲ ಲೌಕಿಕ ಗದ್ದಲಗಳು, ಚಿಂತೆಗಳ ಸಂತೆ, ಇದೆಲ್ಲದರ ನಡುವೆ ಪ್ರತಿಯೊಬ್ಬರ ಬದುಕನ್ನ ನಿಜವಾಗ್ಲೂ ನಡೆಸ್ತೀವೋ, ಅವರಿಗೆ ಅತ್ಯಂತ ಮುಖ್ಯ ಅಂತ ಅನಿಸೋ, ಕೆಲವೊಮ್ಮೆ ರಾತ್ರಿ ನಿದ್ದೆನೂ ಕೆಡಿಸೋ ಆ ಒಂದು ಚಿಂತೆ, ಅದು ಯಾವುದು? ಅದರ ಅರಿವು ನಮಗಿದೆಯಾ? ಬಹುಶಃ ಇದರ ಬಗ್ಗೆ ಸ್ವಲ್ಪ ಯೋಚಿಸೋಕೆ ಇದೊಂದು ಒಳ್ಳೆ ಅವಕಾಶ ಇರ್ಬೋದು.